ಇನ್ನೂವರೆಗೂ ಸಹಿತ ನಮ್ಮ ತಾಂಡಾ ನಿಗಮದಿಂದ ಇವನ್ ಬೇರೆ ಬೇರೆ ನಿಗಮದಿಂದನೂ ಒಂದು ಕೊಳವೆ ಬಾವಿನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ನಾವು ಬಂದು ಶಾಸಕರಾಗಿ.
ಲ್ಯಾಂಡ್ ಪರ್ಚೇಸಲ್ಲಿ ಎಪ್ಪತ್ತು ಸಾವಿರ ಎಕರೆ ಪರ್ಚೇಸನ್ನು ಮಾಡಿ ಅಷ್ಟಕ್ಕೆ ಅವ್ರಿಗೆಲ್ಲ ಬೋರ್ವೆಲ್ ಕೊಟ್ಟು ಅಪ್ಲಿಫ್ಟ್ ಮಾಡೋಕ್ಕೆ ಸುಮಾರು ಪ್ರಯತ್ನಗಳಾಗಿದೆ.
ಅಪ್ಲಿಕೇಶನ್ ಬಂದಿದ್ದು ಸಾವಿರ ಅಪ್ಲಿಕೇಶನ್. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ, ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ.
ಅವ್ರಿಗೂ ಅವರೆಲ್ಲ ಏನು ಗಲಾಟಿತ್ತು, ಸ್ಕ್ಯಾಮ್ ಆಯಿತು, ನಿಲ್ಲಿಸಿದ್ರು, ಅದೆಲ್ಲ ಅಕ್ಯುಮುಲೇಟ್ ಆಯಿತು, ನಿಂತೋಯ್ತು. ಸುಮಾರು ಹದಿನೆಂಟು ಸಾವಿರ ಬೋರ್ವೆಲ್ಗಳು ಕೊಡೆದು ಸ್ಟೇ ಆಯಿತು. ಈಗ ಡ್ರಿಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಮಾನ್ಯ ಸಭಾಧ್ಯಕ್ಷರ ಉತ್ತರವನ್ನು ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ ಉತ್ತರವನ್ನ ಒದಗಿಸಿದ್ದಾರೆ. ಎರಡು ವರ್ಷದಿಂದ ಈ ಒಂದು ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ಏನು ಈ ಸಾಂಸ್ಥಿಕ ಕೋಟಾವಳಿ, ಸರ್ಕಾರದ ಸಾಂಸ್ಥಿಕ ಕೋಟಾದಲ್ಲಿ ಗುರಿಯನ್ನ ನಿಗದಿಪಡಿಸಲಾಗಿತ್ತು. ಅದನ್ನು ಇನ್ನೂವರೆಗೂ ಸಹಿತ ಯಾವುದೇ ತರ ಕ್ರಮವನ್ನ ವಹಿಸಿಲ್ಲ ಸಭಾಧ್ಯಕ್ಷರೇ. ಇದು ಒಂದೇ ಅಲ್ಲ, ಇದು ನನ್ನ ಮಧ್ಯೆ ಕಾನ್ಸ್ಟಿಟ್ಯೂನ್ಸಿ ಇದ್ದಲ್ಲ. ಅವತ್ತಿನ ದಿನ ಕೊಟ್ಟಂತದ್ದು ಟಾರ್ಗೆಟ್ ಒಂದ್ ಸಾವಿರದ ಐದ್ನೂರ ಎಪ್ಪತ್ತೊಂಬತ್ತನ್ನ ಕೊಟ್ಟಿತ್ತು, ಗುರಿ ಸಾಧನೆ ಮಾಡಿದ್ದು ಒಂದ್ ಸಾವಿರದ ನಾಲ್ಕುನೂರ ಐವತ್ತೆರಡನ್ನ. ಇನ್ನೂವರೆಗೂ ಸಹಿತ ಅವತ್ತಿನ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ನೂರ ಇಪ್ಪತ್ತೇಳು ಬಾಕಿಯನ್ನ ಉಳಿದಿದೆ. ಅದೇ ತರ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿನೂ ಸಹಿತ ಏಳುನೂರ ಐವತ್ತೇಳು ಅಂದ್ರೆ ಸುಮಾರು ಇಪ್ಪತ್ತಾರು ಕೋಟಿ ರೂಪಾಯಿ ಅವತ್ತು ಹಂಚಿಕೆ ಆಗಿತ್ತು. ಆದ್ರೆ ಬಿಡುಗಡೆ ಆಗ್ಲಿಲ್ಲ. ಅದು ಸಹಿತ ಇನ್ನೂವರೆಗೂ ಸಹಿತ ಬಾಕಿ ಇರೋದು ಸಹಿತ ಅವರ ಇಲಾಖೆಯಲ್ಲಿ ಮತ್ತು ನಮ್ಮ ತಾಂಡಾ ನಿಗಮದಲ್ಲಿ ಇದು ಇನ್ನೂವರೆಗೂ ಸಹಿತ ಬಾಕಿ ಇದೆ ಸಭಾಧ್ಯಕ್ಷ.
ಸಭಾಧ್ಯಕ್ಷರೇ, ಈ ಒಂದು ಅಂಬೇಡ್ಕರ್ ನಿಗಮದಿಂದ ಕೊಳವೆ ಬಾವಿ ತೆರೆಯೋದನ್ನ ಇತರ ಇಲಾಖೆಗಳು ಕೂಡ ಆಡಳಿತಾತ್ಮಕವಾಗಿ ಇಲ್ಲೇ ಮಾಡ್ತಾ ಇದ್ರು. ಈಗ ಅದನ್ನ ಇಲಾಖೆಗೆ ವರ್ಗಾವಣೆ ಮಾಡೋದ್ರ ಜೊತೆಗೆ ಫೈನಾನ್ಸ್ ಕಂಟ್ರೋಲು ಈ ಕಡೆನೇ ಇತ್ತು. ಈಗ ಅದನ್ನ ವರ್ಗಾವಣೆ ಮಾಡುವಾಗ ಸ್ವಲ್ಪ ತಾರತಮ್ಯಗಳಾಯ್ತು, ಡಿಲೇ ಆಯ್ತು. ಹೀಗಾಗಿ ಇವತ್ತು ಅವ್ರದ್ದು ಅವರ ಕ್ಷೇತ್ರ ಹನ್ನೆರಡು ಕೊಳವೆಗಳು ಕೊರೆದು ಬಾಕಿ ಇದೆ. ಅದನ್ನ ಕೂಡಲೇ ಈಗ administrative powers as well as financial power ತಾಂಡಕ್ಕೆ ಕೊಟ್ಟಿರೋದ್ರಿಂದ ಕೂಡಲೇ ಅವರು ಹನ್ನೆರಡು ಬೋರ್ವೆಲ್ಗಳನ್ನ ಕೊಡ್ಸೋಕ್ಕೆ ನಾನು ಸೂಚನೆ ಕೊಡ್ತೀನಿ. We will take up the drilling process immediately.
ಸಭಾಧ್ಯಕ್ಷರೇ, ಇವತ್ತು ನಾವೆಲ್ಲಾ ನಿಗಮಗಳು, ಇವತ್ತು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಆದಿಜಂಬ ನಿಗಮ ಆಗಿರ್ಬೋದು, ತಾಂಡಾ ನಿಗಮ ಆಗಿರ್ಬೋದು, ಇವೆಲ್ಲವೂ ಸಹಿತ ನಾವು ಮೂಲ ಒಂದು ಆಶಯವನ್ನ ಇಟ್ಕೊಂಡಿದ್ವಿ. ಏನಂದ್ರೆ ಅಲ್ಲಿರುವಂತ ಜನರ ಕಾಲೋನಿಗಳಲ್ಲಿ, ತಾಂಡಾಗಳಲ್ಲಿ, ಹಟ್ಟಿಗಳಲ್ಲಿ ಇರುವಂತ ಜನರಿಗೆ ಅಲ್ಲಿರುವಂತ ಮೂಲಭೂತ ಸೌಕರ್ಯವನ್ನ ಕೊಡ್ಬೇಕಂತ ಒಂದು ಆಶೆಯನ್ನ ನಾವು ಇಟ್ಕೊಂಡು ಇವತ್ತು ನಿಗಮವನ್ನ ಮಾಡಿದೀವಿ. ಆದ್ರೆ ಇವತ್ತಿನ ದಿನ ಏನ್ ನಡೀತಾ ಇದೆ ಅಂದ್ರೆ ಒನ್ಲಿ ಸ್ಕೀಮ್ಗಳಿಗೆ ಮಾತ್ರ ಈ ನಿಗಮಗಳು ಆಗಿದೆ. ಇವತ್ತು ತಾಂಡಾ ನಿಗಮದಿಂದ ಇವತ್ತಿನವರೆಗೂ ಒಂದು ಸಹಿತ ಕೆಲಸಗಳನ್ನು ಮಾಡಕ್ಕಾಗಿಲ್ಲ. ನೀವು ಸಹಿತ ನಮ್ಮ ತಾಂಡಾ ನಿಗಮಕ್ಕೆ ಬರೋರು, ಉಪ ನೀವು ಉಪಾಧ್ಯಕ್ಷರು ಕುತ್ಕೊಂಡಿದ್ದೀರಿ, ನೀವೆಷ್ಟು ಭೂಮಿ ಪೂಜೆಯನ್ನ ಮಾಡಿದಿರಿ ಹೇಳಿ ಹಾಗಿದ್ರೆ. ಸಭಾಧ್ಯಕ್ಷರೇ, ಇನ್ನೂವರೆಗೂ ಸಹಿತ ನಮ್ಮ ತಾಂಡಾ ನಿಗಮದಿಂದ ಇವನ್ ಬೇರೆ ಬೇರೆ ನಿಗಮದಿಂದನೂ ಒಂದು ಕೊಳವೆ ಬಾವಿನ ನಾವು ಕೊರೆಸ್ಲಿಕ್ಕೆ ಆಗಿಲ್ಲ. ಎರಡು ವರ್ಷ ಆಯ್ತು ನಾವು ಬಂದು ಶಾಸಕರಾಗಿ. ಜನರಿಗೆ ಏನು ಉತ್ತರ ಕೊಡೋದು ಒಂದು. ಎರಡನೇದ್ದು, ನೀವು ಟಾರ್ಗೆಟ್ ಏನು ಕೊಟ್ಟಿದ್ದೀರಿ, ಒಂದು ನಿಗಮಕ್ಕೆ ಎಷ್ಟು ಟಾರ್ಗೆಟ್ ಕೊಟ್ಟಿದ್ದಾರೆ ಅಂದ್ರೆ ಎರಡು ಮೂರು ಟಾರ್ಗೆಟ್ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಬಂದಿದ್ದು ಸಾವಿರ ಅಪ್ಲಿಕೇಶನ್. ದಯವಿಟ್ಟು ಕೈ ಮುಗಿದು ಹೇಳ್ತಿದ್ದೀನಿ ನಿಮ್ಗೆ, ನೀವೇ ಮಾಡ್ಕೊಂಡ್ಬಿಡಿ. ಸಾವಿರ ಜನನ ನಾವೆಲ್ಲಿ ವಿರೋಧ ಹಾಕೊಳ್ಳೋಣ? ನಾವು ವಿರೋಧ ಹಾಕೊಳ್ಳಕ್ ರೆಡಿ ಇಲ್ಲ. ಕೊಡೋದಾದ್ರೆ ಒಂದ್ ಮೂವತ್ತು ನಲ್ವತ್ತು ಕೊಡಿ. ಹಿಂದ್ ಸರ್ಕಾರ ಇದ್ದಾಗ ಬರೀ ಸಾಂಸ್ಥಿಕ ಕೋಟಾನೇ ಇಪ್ಪತ್ತು ಮೂವತ್ತು ಕೊಟ್ಟಿದ್ದೀರಿ. ಅವತ್ತಿನ ದಿನ ಟಾರ್ಗೆಟ್ ಇಪ್ಪತ್ತು ಮೂವತ್ತಿತ್ತು. ದಯವಿಟ್ಟು ಇದನ್ನು ಗಮನ ಹರಿಸ್ರಿ. ಜನರನ್ನ ನಾವು ವಿರೋಧ ಕಟ್ಕೊಳಕ್ ಆಗೋದಿಲ್ಲ, ಅಷ್ಟು ಪ್ರಮಾಣದಲ್ಲಿ ಅಪ್ಲಿಕೇಶನ್ ಬರ್ತಾ ಇದೆ. ಇದರಿಂದ ನಮಗ್ ತೊಂದರೆ ಆಗ್ತಿದೆ. ನಮ್ಮ ಮನೆ ಬಂದ್ ಬಂದು ಬೈತಾರೆ, ನೀವೇನ್ರಿ ಏನು ಮಾಡ್ಕೊಡಲ್ಲ ಅಂತಾರೆ.
ಆಯ್ತು ಆಯ್ತು, ಹೇಳಿದಿರಿ ಹೇಳಿದಿರಿ ಬಿಡಿ ಈಗ.
ಅಲ್ಲ ಅಲ್ಲ ಸಭಾಧ್ಯಕ್ಷರು, ಅವ್ರಿಗೆ
ಹೇಳಿ ಅಲ್ಲ ಹೇಳಿದಿರಿ.
ಭೋವಿ ನಿಗಮ, ಭೋವಿ ನಿಗಮ ಒಂದೇ ಟಾರ್ಗೆಟ್ ಇದೆ.
ಅಲ್ಲಿ
ಸಮಸ್ಯೆ ಇದು ನಿಮಗೂ ಸಮಸ್ಯೆ ಅಧ್ಯಕ್ಷರೇ, ಸ್ವತಃ ನಿಮ್ಗೆ.
ಭೋವಿ ನಿಗಮ, ಆದಿಜಾಂಬ ನಿಗಮ ಒಂದೇ ಟಾರ್ಗೆಟ್ ಇದೆ.
ಮಂತ್ರಿಗಳು
ಮೊದಲ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಟಾರ್ಗೆಟ್ ಕೊಟ್ಟಿತ್ತು.
ಪರವಾಗಿ ಇಟ್ಕೊಂಡಿದ್ದು ಅವ್ರು ಹೇಳಿ ಉತ್ತರ ಹೇಳಿ ಕುತ್ಕೊಳ್ರಿ ಕುತ್ಕೊಳ್ರಿ ಕುತ್ಕೊಳ್ರಿ.
ಅಲ್ಲ ಯಾವ
ನೀವೇನು ಹೇಳ್ಬೇಕಾಗಿತ್ತು ಹೇಳಿದ್ರೆ ಉತ್ತರ ಹೇಳ್ತಾರೆ ಕೇಳ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷರೇ, ದಿನ ಬೆಳಗ್ಗೆ ಬೆಳಗಿನ ಸಾಯಂಕಾಲವರೆಗೂ
ಅಲ್ಲ
ಸರ್, ಅಧ್ಯಕ್ಷ ಏನಾಗಿದೆ ಅಂತಂದ್ರೆ Ganga Kalyana Ganga Kalyana ಕ್ಕೆ Ganga Kalyana ಕ್ಕೆ ಇಟ್ಟಂತ ಅನುದಾನನೇ ಕಡಿಮೆ.
ಸಾವಿರ ಅಪ್ಲಿಕೇಶನ್ ಬಂದಿದೆ ಸಭಾಧ್ಯಕ್ಷರೇ, ಬಂದ ಸಾವಿರ ಅಪ್ಲಿಕೇಶನ್ ಬಂದಿದೆ.
ಕಳೆದ ಈ ವರ್ಷ ಕೇವಲ ಮೂವತ್ತೇಳು ಕೋಟಿ ರೂಪಾಯಿಯನ್ನ Ganga Kalyana ಕ್ಕೆ ಇಟ್ಟಿರೋದು. ಹೆಂಗ್ ಹಂಚಕ್ಕಾಗತ್ತೆ ಇಡೀ ರಾಜ್ಯಕ್ಕೆ? ಒಂದೊಂದು Ganga Kalyana ಕೊಡಿದ್ರೆ ಯಾರಿಗೆ ಅಂತ ಅರ್ಜಿ ಕೊಡೋಣ? ನೀವು ಅಪ್ಲಿಕೇಶನ್ ನೂರ ಐವತ್ತು ಇನ್ನೂರು ಬಂದಿದೆ. ಶಾಸಕರು ಏನ್ ಮಾಡ್ತಾರೆ ಪರಿಸ್ಥಿತಿ?
ಅಲ್ಲ ಆಯ್ತು, ಈಗ ಹೇಳ್ತಾರೆ ಉತ್ತರ.
ಸರ್, ಆದಿಜಾಂಬ ಒಂದೇ ಟಾರ್ಗೆಟ್, ಭೋವಿ ನಿಗಮ ಒಂದು, ತಾಂಡ ನಿಗಮ ನಾಲ್ಕು.
ಇಂಥ ಪರಿಸ್ಥಿತಿನಲ್ಲಿ ಅದಕ್ಕೆ ಹೇಳಿದ್ದು, ನಾನು ಅದಕ್ಕೆ ಹೇಳಿದ್ದು ನಿಮಗೆ ಬದ್ಧತೆ ಇಲ್ಲ ಅಂತ ಸುಮ್ನೆ ಮಾತಾಡ್ತಿದ್ದೀರಿ.
ಏನ್ ಮಾಡಕ್ಕಾಗತ್ತೆ ಸರ್?
ನಾವು ಬಹಳ ಹಂಗೆ ಹಿಂಗೆ ಅಂಬೇಡ್ಕರ್ ಅಂತ ಹೇಳ್ತಿದ್ರಿ. ಏನ್ ಬದ್ಧತೆ ಇದೆ?
ಈ ಸರ್ಕಾರ ಎಸ್ ಸಿ ಮತ್ತು ಎಸ್ ಟಿ
ಕುತ್ಕೊಳ್ರಿ ಎಲ್ಲರೂ ಕುತ್ಕೊಳ್ರಿ.
ಯಾರಿಗೆ
ಅದಕ್ಕೆ ಸಚಿವರೇ ನೀವೇ
ಅಲ್ಲ
ಕೊಡ್ಬೇಕು ಅನುದಾನ?
ಸೆಲೆಕ್ಷನ್ ನೀವೇ
ಆಯ್ತು,
ಯಾರಿಗೆ ಕೊಡ್ತೀರಿ ಅನುದಾನ ನೀವು?
ಮಾಡ್ಬಿಡಿ ಸುಮ್ನೆ.
ನೀವು ಕೇಳಿದ್ರೆ ನನಗೂ ಗುರ್ತಿದೆ. ಕುತ್ಕೊಳ್ರಿ ಎಲ್ಲರೂ ಕುತ್ಕೊಳ್ರಿ, ಹೇಳ್ತಾರೆ ಉತ್ತರ ಹೇಳ್ತಾರ.
ಸೆಲೆಕ್ಷನ್ ಸಚಿವರೇ ಮಾಡ್ಲಿ ಬೇಕಿದ್ರೆ.
ಅಧ್ಯಕ್ಷರೇ, ನಿಮಗ್ ಗೊತ್ತಿದೆ, ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ನಿಗಮನೆ ಬಂದ್ ಮಾಡ್ಬಿಡಿ.
ಆಯ್ತು, ಈಗ ಹೇಳ್ತಾರೆ ಮುಂದೆ. ಕುತ್ಕೊಳ್ರಿ ಎಲ್ಲರೂ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಒಬ್ರಿಗೆ ತಾನೇ ಕೊಡೋದು, ಒಂದೇನಲ್ಲ ಚಂದ್ರಪ್ಪ.
ಅಲ್ಲ, ಒಂದು ಎರಡು ಕೊಡುವಂತದ್ದು
ಅಲ್ಲ ಕುತ್ಕೊಳ್ರಿ, ಹೇಳ್ತಾರೆ. ಏನು
ಅಧ್ಯಕ್ಷರೇ,
ಇದೆಯಾ?
ಪ್ರಶ್ನೆ ಹೇಳಿದ ತಕ್ಷಣ ಉತ್ತರ ಕೊಡ್ತಾರೆ ಕೊಡ್ತಾರೆ.
ನ್ಯಾಯ ಇದೆ ಇದು?
ಮಾನ್ಯ ಅಧ್ಯಕ್ಷರೇ,
ನೀವು ಕುತ್ಕೊಳ್ರಿ
ಸನ್ಮಾನ್ಯ ಸಭಾಧ್ಯಕ್ಷ,
ನಮಗ್ ನಾಲ್ಕು ಸಾವಿರ ಬಂದವು, ನಾಲ್ಕು ಸಾವಿರ ಒಂದು ಕೊಟ್ಟಿದ್ದಾರೆ, ಒಂದು.
ಕುತ್ಕೊಳ್ರಮ್ಮ, ಕುತ್ಕೊಳ್ರಿ ಎಲ್ಲರೂ ಕೂತ್.
ಇದು ಯಾರನ್ನು ಯಾರು
ಆಯ್ತಾಯ್ತು,
ನಮ್ಮ
ಕೊಡ್ಬೇಕು ನಾವು? ಯಾಕೆ ನಮ್ಮನ್ನ ನಿಷ್ಠುರ ಮಾಡ್ತೀರಾ? ಆ ಕಾರ್ಪೊರೇಷನ್ ಅಲ್ಲಿ ಮುಚ್ಚಿಬಿಡಿ, ಸರ್ಕಾರ ನೀವ್ ಅಂತ ಕೇಳ್ಬಿಡಿ, ನಮಗ್ ಬೇಗ ಅವಶ್ಯಕತೆ ಇಲ್ಲ.
ಇಲ್ಲ
ಈಗ ಸನ್ಮಾನ್ಯ ಉಪ
ನಾಲ್ಕು ಸಾವಿರ ಅರ್ಜಿ ಬಂದ್ರೆ ಯಾರಿಗೆ ಕೊಡ್ಬೇಕು ನಾವು?
ಸರ್ ಹೇಳಿ
ಉಪಾಧ್ಯಕ್ಷರೇ, ನಮ್ಮ ಎಲ್ಲಾ ಸದಸ್ಯರು, ಚಂದ್ರಣ್ಣ ಅವರಿಂದ ಎಲ್ಲರ ಸದಸ್ಯರದು, ನಮ್ಮ ಸದಸ್ಯರೇ ಅಂತಲ್ಲ, ಎಲ್ಲಾರ್ದು ಇಲ್ಲಿ ಕೂತಿರೋರ್ದು ಎಲ್ಲಾರ್ದು, ನೀವು ನೀವು ಆ ಸಮುದಾಯದಿಂದ ಬಂದವರು.
ಎಲ್ಲರಿಗೂ. ಎಸ್ ಎಸ್ ಎಸ್.
ನಮ್ಗೆ ಈಗ ಕೆಲವರೆಲ್ಲ ಐನೂರು ಅಂದ್ರು, ಕೆಲವು ಎರಡ್ ಸಾವಿರ ಮೂರ್ ಸಾವಿರ ಅರ್ಜಿ ಬಂದಿದೆ. ನೀವು ಒಬ್ಬೇ ಒಬ್ಬ ದಲಿತನಿಗೆ ನೀವು ನಮ್ಮ ಇಡೀ ಅಲ್ಲಿದ್ದಾಗ ಒಂದು ನಲವತ್ತೈವತ್ತು ಸಾವಿರದ ಕುಟುಂಬಗಳು ಇರ್ತೈತೆ ಅಂತ ಇಟ್ಕೊಳ್ಳಿ. ಒಂದೊಂದು ತಾಲೂಕಲ್ಲಿ ನಲವತ್ತೈವತ್ತು ಸಾವಿರ ಜನ ಪಾಪ್ಯುಲೇಷನ್ ಇರ್ತಾರೆ ಅಂತ. ನೀವು ಒಬ್ಬರಿಗೆ ಅಂತ ಹೇಳಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಆದ್ರೂ ಕೊಡೋದು ಬದಲು ನಿಲ್ಸ್ಬಿಡಿ, ಬಿಟ್ಬಿಡಿ. ಯಾಕೆ?
ನಿಮ್ಮ eedina dot com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಹಾ, ಕೊಟ್ಟು ನಿಷ್ಠೂರ ಆಗ್ಬೇಕು. ಎಲ್ಲ ಎಮ್ ಎಲ್ ಎಗಳು ಅಷ್ಟೇ, ನಮ್ದೇನಂತಲ್ಲ, ಎಲ್ಲ ಎಮ್ ಎಲ್ ಎಗಳು ನಿಷ್ಠೂರ. ಒಂದು ಕರ್ಜಿ ಸೈನ್ ಹಾಕಿದ್ರೆ ನಮ್ಗೆ ಏನಾಗ್ತದೆ?
ಗಂಗೆನೂ ಇಲ್ಲ, ಕಲ್ಯಾಣನೂ ಇಲ್ಲ ಇಲ್ಲಿ.
ಅದಕ್ಕೆ
ಹೆಂಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಮಹಾದೇವಪ್ಪನವ್ರ ಕಾಲದಲ್ಲಿ Ganga Kalyana ವನ್ನ ಮುಚ್ಚಿದೆ ಅಂತ ಅನೌನ್ಸ್ ಮಾಡಿ ನಾವು ಸದನದಲ್ಲಿ ಒಪ್ಕೋತೀವಿ. ನೀವು ಒಂದೊಂದು ಅನೌನ್ಸ್ ಮಾಡಿ ಒಂದೊಂದು ಕೊಟ್ರೆ ಅವ್ನು ತಗೊಳಕ್ ಆಗಲ್ಲ ಸರ್. ಹೆಂಗೆ ಯಾರನ್ನಂತ ಸೆಲೆಕ್ಷನ್ ಮಾಡ್ತೀರಿ ಗಂಗಾ ಕಲ್ಯಾಣದಲ್ಲಿ?
ಈಗ
ನಿಮ್ಮ ನಿಮ್ಮ ನಿಮ್ ಕಾಲದಲ್ಲಿ ಮುಚ್ಚಿದ್ವಿ Ganga Kalyana ವನ್ನ ಶಾಶ್ವತವಾಗಿ ಮುಚ್ಚಿದ್ವಿ ಅಂತ ಹೇಳಿ.
ಮಹಾದೇವನ ತಲೆಯಲ್ಲಿ ಗಂಗೆ ಎತ್ತಳಲ್ಲ, ನಾಪತ್ತೆ ಮಾಡಿಬಿಟ್ಟಾರೆ ಇವ್ರು ಮಹಾದೇವ.
ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ
ಅಲ್ಲ
ಹೇಳ್ತಾರೆ ಹೇಳ್ತಾರೆ ಈಗ.
ಮಹಾದೇವಪ್ಪ ಮಹಾದೇವಪ್ಪ ಅಂತ ಮಹಾದೇವಪ್ಪ ಅಲ್ಲಿ ಮಲೆ ಮಹದೇಶ್ವರ ಏರಿಯಾದಿಂದ ಬಂದವರು. ಆ ತಲೆ ಮೇಲೆ ಗಂಗೆ, ಇಲ್ಲಿ ನೋಡಿದ್ರೆ ಬರಗಾಲ, ನೀರೇ ಇಲ್ಲ, ನೀರೇ ಇಲ್ಲ.
ಇಲ್ಲ ಇಲ್ಲ
ಅವ್ರ ನಾಯಕರು ಬೇರೆ, ಅವ್ರ ನಾಯಕರು ಬೇರೆ ನಮ್ಮ ಅಲ್ಲಲ್ಲ, ನಮ್ಮ ಡೆಪ್ಟಿ ಸಿ ಎಂ ಬೇರೆ ಹೋಗಿ ಗಂಗೆಯಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ಟವ್ರೆ.
ಇಲ್ಲ, ಒಳ್ಳೆ ಮಳೆ
ಆ ಗಂಗೆಯಲ್ಲಿ ಮುಳುಗ್ ಬಂದವ್ರೆ. ಆ ಕರ್ಮ ಕಳೀಲಿ ಅಂತೇಳಿ ಕರ್ಮ ಸುತ್ತಿಸ್ಕೊಂತ ಇದ್ದೀರಾ ನೀವು ಕರ್ಮನ.
ಕುತ್ಕೊಳ್ರಿ, ಎಲ್ಲ ಹೇಳ್ತಾರೆ.
ಸರ್, ಅಷ್ಟು ಕಮ್ಮಿ ಟಾರ್ಗೆಟ್ ಇದ್ರೆ
ಕರ್ಮ ನಿಮ್ಮ ಮೇಲೆ ಬರ್ತಾ ಇದೆ ಈಗ.
ಸರ್
ನಿಮ್ಮಂತ ಹಿರಿಯ
ಅದಕ್ಕೆ ಮಂತ್ರಿಗಳು ಹೇಳ್ಬೇಕು ಸದನದಲ್ಲಿ.
ಟಾರ್ಗೆಟ್ ಸ್ವಲ್ಪ ಜಾಸ್ತಿ ಮಾಡ್ಬೇಕು ಸರ್.
ಅಂತ ಮಾತು ಕೊಡ್ಬೇಕು.
ಟಾರ್ಗೆಟ್ ಸ್ವಲ್ಪ ಹೆಚ್ಚು ಮಾಡ್ಬೇಕು ಸರ್.
ಈ ವರ್ಷದಿಂದ ಕೊಡ್ತೀವಿ ಅಂತ ಹೇಳಿ.
ಪಾಪ್ಯುಲೇಷನ್ ಬೇಸ್ಡ್ ಆದ್ರೂ ಟಾರ್ಗೆಟ್ ಮಾಡಿದ್ರೆ
ಹೇಳಿದ್ರೆ ಹೇಳ್ತಾರೆ, ಉತ್ತರ ಹೇಳ್ತಾರೆ ಅವರು.
ಮಾನ್ಯ
ಉತ್ತರ ಹೇಳ್ತಾರೆ, ಕುತ್ಕೊಳ್ರಿ
Ganga Kalyana ಬಡತನ ಹೋಗುತ್ತೆ, Ganga Kalyana ಕೊಡೋದ್ರಿಂದ ಗ- ಬಡತನ ಹೋಗುತ್ತೆ ಅನ್ನೋದನ್ನ ಈ ಸರ್ಕಾರ ಅರ್ಥ ಮಾಡ್ಕೋಬೇಕು.
ಸರ್. ಅದಕ್ಕೊಂದು
ನೀವು ಗಂಗೆ ಬಗ್ಗೆ ಅಪಪ್ರಚಾರ ಮಾಡಿ ಗಂಗೆ ಬಗ್ಗೆ ಅವಹೇಳನ ಮಾತಾಡ್ತೀರಿ, Ganga Kalyana ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತೀರಿ. ಮಹಾದೇವಪ್ಪನವರೇ ಇಷ್ಟು ಅಸಹಾಯಕರಾದ್ರೆ ಇನ್ನು ಉಳಿದ ಸಚಿವರ ಪರಿಸ್ಥಿತಿ ಏನು?
ಅಲ್ಲ, ಹೇಳ್ತಾರೆ. ಮಂತ್ರಿಗಳು ಹೇಳ್ತಾರೆ.
ನನಗೆ ಅವ್ರ ಬಗ್ಗೆ ಬಹಳ ಚಿಂತೆ. ನೀವೇ ಇಷ್ಟು ಅಸಹಾಯಕರಾದ್ರೆ ಏನ್ ಪರಿಸ್ಥಿತಿ?
ಮಂತ್ರಿಗಳು ಉತ್ತರ ಹೇಳ್ತಾರೆ.
ಇಲ್ಲಿ ಕೇಳ್ರಿ ನೀವು.
ಅಧ್ಯಕ್ಷರೇ ಅಧ್ಯಕ್ಷರೇ, ಒಂದ್ ನಿಮಿಷ.
ಮಾಡ್ತಿರಲ್ಲ.
ಗಂಗಾ
ಮಹಾದೇವಪ್ಪನವರು ಮಹಾದೇವಪ್ಪನವರು ಘೋಷಣೆ ಮಾಡಿಬಿಡ್ಲಿ, ನಮ್ ಸರ್ಕಾರ ಬಂದ್ರ ಮೇಲೆ ದಲಿತರ ಬಡತನ ಹೋಗಿದೆ, ಈ ಫಲಾನುಭವಿಗಳನ್ನ ಜಾಸ್ತಿ ಆರಿಸುವ ಅವಶ್ಯಕತೆ ಇಲ್ಲ ಅಂತ ಡಿಕ್ಲೇರ್ ಮಾಡಿಬಿಡ್ಲಿ ರಾಜ್ಯಕ್ಕೆ, ಅದು ಸರಿ ಹೋಗುತ್ತೆ.
ಇಲ್ಲ.
ಇಲ್ಲ ಅಂದ್ರೆ ಈ ರೀತಿ ಕೊಟ್ಟು ಏನು ಪ್ರಯೋಜನ ಆಗುತ್ತೆ?
ಕೊಡ್ತಾರೆ ಕೊಡ್ತಾರೆ ಸರ್. ಸ್ವಲ್ಪ ಕುಂದ್ರಿ ಮಂಜಣ್ಣ, ಕುಂದ್ರಿ.
ಹೇಳಿ ಹೇಳಿ.
ಅಲ್ಲ ಹೇಳ್ತಾರೆ ಉತ್ತರ, ಮನಪರ ಕುಂದ್ರಿ.
ಪೂರಕವಾಗಿ ಈ ಗಂಗಾ
ಉತ್ತರ ಹೇಳಕ್ ಉತ್ತರ ಹೇಳಬೇಕಲ್ಲ, ಈಗ ಹೇಳಿದಾರೆ ಸರ್.
ಸರ್, ಗಂಗಾ-
ಸರ್ ನಾನು ಒಂದು ಹೇಳ್ತೇನೆ, ಕುತ್ಕೊಳ್ರಿ ಸ್ವಲ್ಪ ಒಂದ್ ನಿಮಿಷ, ಒಂದೇ ನಿಮಿಷ ನೀವು ಕುಂದ್ರು,
ಸರ್. ಅದಕ್ಕೆ ಪೂರಕವಾಗಿ ಮಂತ್ರಿಗಳ ಗಮನಕ್ಕೆ ನಾನು ತರುವಂತದ್ದು, Ganga Kalyana ಒಂದ ಎರಡ ಮೂರ ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು ಹದಿನೈದು ಸಲ ಸತಾಯಿಸ್ತಾರೆ. ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ, ಮೂರು ಸಾವಿರ ಕೊಡು, ಎರಡು ಸಾವಿರ ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಐ- ಇದು ಎಂತದು ಅದು
ಅ- ಅದ್ರ
ಕೋಡ್ ಸರ್ ಇಲ್ಲ, ಗಿಡ್ ಸರ್ ಈಗ ಸತಾಯಿಸ್ತಾ ಇದ್ದಾರೆ.
ಆಯ್ತು, ಹೇಳ್ತಾರೆ.
ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುದಿಲ್ಲ. ಅವರ ಗಮನಕ್ಕೆ ತಂದದ್ದು ನಾನು ನಿಮ್ಮ.
ಸರ್, ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕೂತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಿ ಅಲ್ಲ.
ಸ್ಪೀಕರ್ ಸಾಹೇಬ್ರು ಏನ್ ಹೇಳತ್ತಾರ ಹೇಳ್ರಿ ಹೇಳ್ರಿ ಸರ್.
ಹೇಳಿ ಹೇಳಿ, ಹೇಳಿದ್ರು ಹೇಳಿ ಹೇಳಿದ್ರು, ನೋ ಪ್ರಾಬ್ಲಮ್.
ಸರ್, ಹೇಳಿ ಸರ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ, ಏನ್
ಹಳೆ ಅರ್ಜಿಗಳೇ ಒಂದ್ ಸಾವಿರ ಪೆಂಡಿಂಗ್ ಇರ್ತಾವೆ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗೆ ಸಿಗುತ್ತೆ ನಮಗೆ ಸಿಗುತ್ತೆ ಅಂತೇಳಿ.
ಮೊನ್ನೆ
ಈ ಲಾಸ್ಟ್ ಇಷ್ಟೂರ ಗಲಾಟೆ ಸರ್. ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್ ದಯವಿಟ್ಟು.
ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷದ ಶಾಸಕರು ಯಾರೂ ಎದ್ದು ನಿಂತು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಆಯ್ತು ಬಿಡ್ರಿ ಸರ್, ಹೇಳಿ ಸರ್.
ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ
ಅಲ್ಲ, ಅದು ಸತ್ಯ, ಅದು ಸತ್ಯ, ನೀವು ಒಪ್ಕೊಳ್ಳಿ.
ಯಾವ ಸರ್ಕಾರ ಈ ಸರ್ಕಾರ ಮಾಡಕ್ ಹೋಗ್ಬೇಡಿ. ಆಯ್ತು, ಹಿಂದಿನ ಅವಧಿ ಎಷ್ಟು ಕೊಡಿ, ಈ ಅವಧಿ ಎಷ್ಟು ಕೊಡಿ, ನೋಡ್ತೀರಾ ನೀವು?
ಹೇಳಕ್ ನಿಂತಿದ್ದಾರೆ, ಕೂತ್ಕೊಳ್ರಿ. ಅಲ್ಲ,
ಹಳೆ ಅರ್ಜಿಗಳೆಲ್ಲ
ನಮ್ ಸರ್ಕಾರ ಇರ್ಬೇಕು ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಬಂದ್ಮೇಲೆ ಟಾರ್ಗೆಟ್ ಎಷ್ಟಾಗಿದೆ?
ಇಲ್ಲ, ಅದು ಉತ್ತರನಾರ ಹೇಳಬೇಕಲ್ಲ, ಹೇಳಕ್ಕೆ ಅವಕಾಶ ಕೊಡ್ರಿ. ಉತ್ತರ ಹೇಳಕ್ ನಿಂತಿದ್ದಾರೆ. ಅಲ್ಲ, ಅದು ಕೇಳೋದ್ರಿಂದ ಸ್ವಲ್ಪ ಚಂದ್ರು, ಕೂತ್ಕೊಳ್ರಿ.
ಏ ದುರ್ಯೋಧನ ಬಿಡಪ್ಪ. ಏ ಸುನೀಲ್,
ಅಲ್ಲ, ಅಲ್ಲಮ್ಮ, ನೀವು ಅಲ್ಲಿ ಯಾಕ್ ಮಾತಾಡ್ತೀರಿ? ಮಂತ್ರಿಗಳೆಲ್ಲ ಇಲ್ಲಿ ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಅಂದ್ಬಿಟ್ಟು
ಅಲ್ಲ, ಮಂತ್ರಿಗಳೆಲ್ಲ ಕೇಳ್ರಿ, ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ. ಮಂತ್ರಿಗಳೆಲ್ಲ ಇಲ್ಲಿ ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಅಂದ್ಬಿಟ್ಟು
ಅಲ್ಲ, ಮಂತ್ರಿಗಳೆಲ್ಲ ಕೇಳ್ರಿ, ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ. ಸರ್ ಸರ್ ಉತ್ತರ ಹೇಳಿ ಸರ್.
ಆಯ್ತಾ?
ಆಯ್ತು ಆಯ್ತು ಆಯ್ತು.
ಈಗ ಮಾನ್ಯ ಉಪಾಧ್ಯಕ್ಷರೇ, ನಮ್ಮ ಡಾಕ್ಟರ್ ಚಂದ್ರು ಅವರು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೇಳಿದ್ರು, ಅದನ್ನ ಕ್ಲಿಯರ್ ಮಾಡಿದ್ದೀನಿ. ಒಂದೆರಡು ಬೋರ್ವೆಲ್ ಕೊಡಬೇಕು because of administrative ಮತ್ತು ಇನ್ಕನ್ವೀನಿಯನ್ಸ್ ಆದ್ರಿಂದ ಆಯ್ತಾಯ್ತು ಹೇಳ್ತೆ.
ರಾಜ್ಯದ್ದೇ ಹೇಳಿ.
ಒಟ್ಟಾರೆ ನಮ್ಮ ಎಲ್ಲ ಮಾನ್ಯ ಸದಸ್ಯರ ಅಭಿಪ್ರಾಯನು Ganga Kalyana ಸಂಖ್ಯೆನ ಹೆಚ್ಚು ಮಾಡಿ, ಒಂದು ಎರಡು ಕೊಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ. ಈ ಕಡೆಗೂ ಅಭಿಪ್ರಾಯ ಇದೆ, ಆ ಕಡೆಗೂ ಇದೆ. ವಾಸ್ತುಸ್ಥಿತಿ ಏನಂದ್ರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮು ಮತ್ತು Ganga Kalyana ಮಾಡಿದ್ದೇ Congress ಸರ್ಕಾರ. ಅಲ್ಲಿ come to the point, ಅಲ್ಲಿ come to the point.
ಉತ್ತರ ಕೊಡ್ಲಿ ಅವರೇ, ಚಂದ್ರ ಅವರು ಉತ್ತರ ಕೊಡ್ಲಿ.
ಪ್ರತಿಯೊಂದು ಮಾ ಒಂದೊಂದು ಶಬ್ದ ಶಬ್ದ ಎಂದು ಮಾತಾಡೋ ಉತ್ತರ ಸಿಗ್ತಾ ನಿಮ್ಗೆ?
ನಾನು ಸ್ಪೋರ್ಟಿವ್ ಆಗಿ ತಗೋತಾ ಇದ್ದೀನಿ, ಮಾಡಲೇಬೇಕಾದಂಥ ಸಲಹೆಗಳನ್ನು ಸ್ವೀಕಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು, ನಿಮ್ ಪರ್ಯಾಯ
I have taken all your suggestion very sportively. Whatever is possible to implement, I will also try to implement. I am not doing politics, I am not speaking politics. So ಇದರಿಂದ ಇದು ಮಾಡಿದ್ದ ಉದ್ದೇಶನೇ ಅವ್ರನ್ನ ಬಿಲೋ ಪಾವರ್ಟಿ ಲೈನಿಂದ ಮೇಲೆ ಎತ್ತಬೇಕು ಅಂತೇಳಿ. ಅವ್ರಿಗೆ ಸುಮಾರು ಲ್ಯಾಂಡ್ ಪರ್ಚೇಸಲ್ಲಿ ಎಪ್ಪತ್ತು ಸಾವಿರ ಎಕರೆ ಪರ್ಚೇಸನ್ನು ಮಾಡಿ ಅಷ್ಟಕ್ಕೆ ಅವ್ರಿಗೆಲ್ಲ ಬೋರ್ವೆಲ್ ಕೊಟ್ಟು ಅಪ್ಲಿಫ್ಟ್ ಮಾಡೋಕ್ಕೆ ಸುಮಾರು ಪ್ರಯತ್ನಗಳಾಗಿದೆ. ಇಷ್ಟು ನೈನ್ಟೀನ್ ನೈಂಟಿ ಒನ್ನಿಂದ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಬಂತಿರಿಂದ ಕರ್ನಾಟಕದಲ್ಲಿ nearly seventy thousand acres of land is being purchased. The borewells were drug drilled, electrification is been done, they are cultivating. But still there is a large population left without borewells. There are families without land. ಇಲ್ಲ ಇದಾವೆ, ಇದೆಲ್ಲ ಇದಿಲ್ಲ. ಎಲ್ಲರೂ ಈಗ ನಮ್ದೇನು ಬಡತನ ಹೋಗ್ಬೇಕು, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಆಗಲಿ, ನಮ್ಮ constitution ಎಲ್ರಿಗೂ ಸಮಾನತೆ ಸಮಾನ ಅವಕಾಶ ಕೊಡಿ ಅಂತ ಸಿಗಬೇಕು. ಆದರೆ ನಿಮ್ಮನ್ನ ಕೇಳೋದು ಸರಿ ಇಲ್ಲ ಅಂತ ನಿಮ್ಮ ಸಲಹೆಗಳು ಹೆಚ್ಚು ಕೊಡಬೇಕು ಅಂತ ಹೇಳಿ ಈ ಕಡೆನೂ ಅದೇ ಇದೆ, ಇಲ್ಲೂ ಅದೇ.
ಆಯ್ತು, ಈಗ ಈಗ ಯಾರ್ದು ನಡೀತಾ ಇದೆ?
ಅದನ್ನು ನಾವು ನಮ್ಮ ಸರ್ಕಾರ ಈ ಸಾರಿ ಮುಂದಿನ ಇದರಲ್ಲಿ ಮಾಡಿ, ಯಾಕೆ ಇದು ಡಿಲೇ ಆಯಿತು ಅಂದರೆ ಕಳೆದ ಇಪ್ಪತ್ತೆರಡು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅಲ್ಲಿ ಡ್ರಿಲ್ಲು ಹದಿನಾರು ಜನನೋ ಹದಿನೆಂಟು ಜನನೋ ಇದ್ದರು. ಅವ್ರಿಗೂ ಅವರೆಲ್ಲ ಏನು ಗಲಾಟೆ ಇತ್ತು, ಸ್ಕ್ಯಾಮ್ ಆಯಿತು, ನಿಲ್ಲಿಸಿದ್ರು, ಅದೆಲ್ಲ ಅಕ್ಯುಮುಲೇಟ್ ಆಯಿತು, ನಿಂತೋಯ್ತು. ಸುಮಾರು ಹದಿನೆಂಟು ಸಾವಿರ ಬೋರ್ವೆಲ್ಗಳು ಕೊಡೆದು ಸ್ಟೇ ಆಯಿತು. ಈಗ ಡ್ರಿಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. This was happened in the the previous government. I don't want to blame anybody. ಅದಾಯಿತು, ಆಮೇಲೆ ಕೋರ್ಟ್ ಅದೆಲ್ಲ ಕ್ಲಿಯರ್ ಮಾಡಿದ್ರು. ಅದನ್ನು ಹದಿನೆಂಟು ಸಾವಿರ ಬೋರ್ವೆಲನ್ನು ಡ್ರಿಲ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಈಗಿನ ಅವಧಿನಲ್ಲಿ ಕಡಿಮೆ ಇದೆ, ಏಳೇಳು ಬರ್ತಾ ಇದೆ ಒಂದೊಂದು ಕ್ಷೇತ್ರಕ್ಕೆ. ಅದು ಎಲ್ಲ ಎಲ್ಲ ಸೇರಿಸಿ, ಎಲ್ಲ ಚಂದ್ರು ಎಲ್ಲ ಸೇರಿಸಿ, ಎಲ್ಲ ನಿಗಮಗಳು. ನೀವು ಹೇಳಿದ್ದು ನಾನು ಹೇಳಿದ್ದು ಕರೆಕ್ಟ್ ಇದೆಯಾ ಇಲ್ಲ ಅಂತ ಹೇಳ್ತಾ ಇಲ್ಲ
ಕೊಡ್ತೀರಿ ಹೇಳಿ ಸರ್?
ಆಯ್ತು, ಈಗ
ಸುರೇಶ. ನನ್ನ
ಸರ್ ಒಂದೇ ನಿಮಿಷ ಸರ್.
ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ನಾಲ್ಕು ಸಾವಿರ
ಆರೇಳು ಏ ಇರಪ್ಪ ಸುರೇಶ್,
ಸರ್ ಒಂದೇ ನಿಮಿಷ.
ನಿಗಮ ಇದಾವೆ.
ಅಲ್ಲ, ಈಗ ಎಷ್ಟು
ಅಲ್ಲ ಅಲ್ಲ
ಸೋಮು
ಕೊಡ್ತೀರಿ ಹೇಳಿ ಆ ಕಡೆ.
ಅಲ್ಲ ನಿಮಿಷ, ಒಂದು ಸಂಬಂಧಪಟ್ಟಂಗೆ ಒಂದು ಅಂಕಿಅಂಶ ಕೊಡ್ತೀನಿ.
ಉತ್ತರ ಆಗ್ಲಿ, ಉತ್ತರ ಸುರೇಶ್ ಗೌಡ್ರೆ ಅವ್ರು ಉತ್ತರ ಕೊಡ್ಲಿ ಸಂಕ್ಷಿಪ್ತವಾಗಿ.
ಆಫ್ಟರ್ವರ್ಡ್ಸ್ ಆಮೇಲೆ ನೋಡಿ ಮನೆ ಅಧ್ಯಕ್ಷರೇ ಹೇಳ್ತೇನೆ, ಕೇಳಲಿಲ್ವಾ ಅವ್ರು?
ನೀವು ಒಂದು ಅವ್ರ ಡಾಕ್ಟರ್ ಏನು ಕ್ವಶನ್ ಕೇಳ,
ಅವರೆಲ್ಲ
ಅಲ್ಲ, ವಿಷಯಕ್ಕೆ ಬಂದ್ಬಿಡ್ರಿ, ವಿಷಯಕ್ಕೆ ಬನ್ನಿ ಸೀದಾ.
ಅದು ಆ ಸಬ್ಜೆಕ್ಟ್ಗೆ ಒಂದು ಉತ್ತರ ಕೊಟ್ಟು ಬಿಡಿ, ಮತ್ತೆ ಬೇಕಾದ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಸ್ಪೆಸಿಫಿಕ್ ಈಗ ಎಲ್ಲ ಹೇಳಿ ಅದು ಅವ್ರು ಅವ್ರು ಹೇಳಿದಿರಿ.
ಆಯ್ತು, ನ್ಯಾಯ ಸಿಗ್ತದೆ ಮಾರ್ರೆ, ಅದು ಇದೆ. ಈಗ ನೀ ಅದಕ್ಕಾಗಿ ನಿಮ್ಗೆ ಅಲ್ಲಿ ಪ್ರಶ್ನೆ ಬಂದಿದೆ ಅಲ್ಲ, ಪ್ರಶ್ನೆ ಉತ್ತರ ಕೇಳಿ.
ಯಾ ಅಧ್ಯಕ್ಷರೇ, ಅಧ್ಯಕ್ಷರೇ,
ಅದರಲ್ಲಿ ಮತ್ತೆ ಸಮಸ್ಯೆ ಇದ್ರೆ ಅವರ ಕೆಚಲ್ಲಿ ಕೂತ್ಕೊಂಡು ಅದನ್ನು ಬಗೆಹರಿಸಿ.
ಅಧ್ಯಕ್ಷರೇ, ಯಾ ಯಾಕೆ ಆ ರೀತಿ ಆಯ್ತು ಅಂತ ಹೇಳಿದ್ದೀನಿ. ಅಂಬೇಡ್ಕರ್ ನಿಗಮದಿಂದ ಆಡಳಿತಾತ್ಮಕ ನಿರ್ಧಾರಗಳಾಗ್ತಿದ್ದು, ಅದು ಬೇರೆ ಇಲಾಖೆ ನಿಗಮಗಳಿಗೆ ಹೋಗ್ತಾ ಇತ್ತು. ಫೈನಾನ್ಷಿಯಲ್ ಪವರ್ಸ್ ಕೊಟ್ಟಿರಲಿಲ್ಲ. ಅದನ್ನು ಆ ಪವರ್ಸು ಫೈನಾನ್ಷಿಯಲ್ ಪವರ್ ಕೊಡಬೇಕಾದ್ರೆ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಡಿಲೇ ಆಯಿತು. ಅವರು ಹನ್ನೆರಡು ಕೊಳವೆಗಳು ಅವು ಕ್ಷೇತ್ರದ ನಿಂತಾಯ್ತು. ನಾವು I have given instruction to drill those twelve borewells in his constituency.
ಈಗ ಎಷ್ಟು ದಿವಸ ಎಲ್ಲ ಆಗ್ತದೆ?
ಮತ್ತು ಇಮಿಡಿಯೇಟ್ ಆಗಿ ಕೊಡ್ತೀವಿ, ಅದೇನು ದುಡ್ಡಿನ ತೊಂದರೆ ಇಲ್ಲ, ಹಣಕಾಸಿನ ತೊಂದರೆ ಇಲ್ಲ, ಬೇಗ ಮಾಡಕ್ಕೆ ಹೇಳ್ತೀನಿ.
ಅಲ್ಲಲ್ಲ, ದುಡ್ಡಲ್ಲ, ಈಗ ಅವರ ಏನು ಪ್ರಶ್ನೆ ಇದೆ ಅಲ್ಲಿ ಹನ್ನೆರಡು
ಜೊತೆಗೆ ಓವರ್ ಆಲ್ ನಮ್ಮ ಮಾನ್ಯ ಸದಸ್ಯರು ಏನ್ ಹೇಳ್ತಾ ಇದ್ದಾರೆ,
ಅವರ ಹನ್ನೆರಡು ಜನದ ಏನು ಪ್ರಶ್ನೆ ಕೇಳಿದ್ದಾರೆ, ಎಷ್ಟು ಸಮಯದಲ್ಲಿ ಅದು ಬೋರ್ವೆಲ್ ಡ್ರಿಲ್ ಆಗಿ ಬಿಡ್ತದೆ?
ಇಮಿಡಿಯೇಟ್ ಆಗಿ ಅಂತ ಹೇಳ್ತಾ ಇದ್ದೀನಲ್ಲ,
ಅಲ್ಲ, ಇಮಿಡಿಯೇಟ್
ಅಲ್ಲ ಅಲ್ಲ ಏ ಒಂದ್ ನಿಮಿಷ
ಇಮಿಡಿಯೇಟ್ ಆಗಿ.
ಅಲ್ಲ, ಅದು ಇವತ್ತಾಗ್ಬೇಕಂತ ನಾ ಒಂದು ವಾರ, ಹತ್ತು ದಿವಸ, ಒಂದು ತಿಂಗಳು.
ನಾನು ಅಧ್ಯಕ್ಷರೇ, ಇಮಿಡಿಯೇಟ್ ಅಂದ್ರೇನು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇಮಿಡಿಯೇಟ್ ಆಗಿ ಅಂದ್ರೆ ಕ್ಷಣದ ಇಮಿಡಿಯೇಟ್ ಆಗಿ ದುಡ್ಡಿನ ಕೊರತೆ ಇಲ್ಲ ಅಂದಮೇಲೆ
ಸನ್ಮಾ.
ಓಕೆ.
ಅವ್ರಿಗೆ ಟೆಂಡರ್ ಪ್ರೋಸೆಸ್.